Hush now, dry your
Hi, welcome back to my channel. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನ್ ಎರಡೇ ಎರಡು ದಿನದಲ್ಲಿ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಈ ಸಂಕ್ರಾಂತಿ ಸಂದರ್ಭದಲ್ಲಿ ಜಕ್ಕೂರ್ ಗ್ರೌಂಡ್ ಅಲ್ಲಿ ಸುಗ್ಗಿ ಹುಗ್ಗಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ದೊಡ್ಡದಾಗಿ ಮೇಳ ಅಂತಾನು ಹೇಳ್ಬೋದು, ಮತ್ತೊಂದ್ ಕಡೆ ಸುಗ್ಗಿ ಸಂಭ್ರಮ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಈ ಸಂಕ್ರಾಂತಿ ಟೈಮಲ್ಲಿ ಬೆಳೆದಿರುವಂತಹ ಏನಿದೆ ಬೆಳೆಗಳಿರುತ್ತೆ, ಅದನ್ನೆಲ್ಲ ಇಟ್ಕೊಂಡು ನಾವು ಸುಗ್ಗಿ ಹಬ್ಬಗಳನ್ನ ಮಾಡ್ತೀವಿ, ದೊಡ್ಡದಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಮತ್ತೆ ಈ ಎತ್ತುಗಳಿಗೆಲ್ಲ ಒಂದಷ್ಟು ಏನದು ಆಟ ಚಟುವಟಿಕೆಗಳೆಲ್ಲ ಇರುತ್ತೆ ಇದೇ ಸಂಕ್ರಾಂತಿ ಟೈಮ್ನಲ್ಲಿ, ಅಂದ್ರೆ ಸುಗ್ಗಿ ಟೈಮ್ನಲ್ಲಿ. ಸೊ ಆ ರೀತಿ ಏನಾದ್ರು ಇರುತ್ತಾ, ಏನಿದೆ ಎಲ್ಲಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸುತ್ತ ನೋಡಿದ್ರು ಬರೀ ನಿಮ್ಗೆ ಜಾತ್ರೆ ಜಾತ್ರೆ ಅಟ್ಮಾಸ್ಫಿಯರ್ ಕಾಣ್ತಿದೆ. ಅದ್ರ ಮಧ್ಯದಲ್ಲಿ ಎತ್ತು ಗಾಡಿ, ಎತ್ತಿನ ಗಾಡಿನ ಬೇರೆ ಹೋಗ್ತಾ ಇದ್ದಾರೆ ನೋಡಿ. ಎತ್ತಿನ ಗಾಡಿಲಿ ಹೋಗಿ ಯಾರಿಗೆಲ್ಲ ಎಕ್ಸ್ಪೀರಿಯನ್ಸ್ ಇರೋದಿಲ್ವೋ ಆ ಎಕ್ಸ್ಪೀರಿಯನ್ಸ್ ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಅಮೌಂಟ್ ಪೇ ಮಾಡಿ ಇಲ್ಲಿ ಹೋಗ್ಬೋದು. ಮತ್ತೆ ಇನ್ನೊಂದ್ ಏನಂತ ಅಂದ್ರೆ, ತೀರಾ ನಮ್ದು ನಾವು ನೋಡ್ದಂಗೆಲ್ಲ ಚಕ್ರಗಳೆಲ್ಲ ಮರದ್ದೇ ಇರುತ್ತಲ್ವಾ, ಆ ತರದೇನಿಲ್ಲ. ಟೈರ್ ಚಕ್ರ ಇವಾಗೆಲ್ಲ ಎತ್ತಿನ ಗಾಡಿ ಅಂದ್ರೆ ಅದೇ ರೀತಿ ಕಾಣಿಸೋದು. ಸೊ ಆ ತರ ಒಂದು ಎಕ್ಸ್ಪೀರಿಯನ್ಸ್ ತಗೋಬಹುದು. ಅದ್ ಬಿಟ್ರೆ ಕಂಪ್ಲೀಟ್ ಜಾತ್ರೆ ವಾತಾವರಣ ಅಂತೂ ಇದೆ. ಜನ ಪರ್ಚೇಸಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ. ಎಂಟ್ರಿಯಲ್ಲಿ ಈ ಸುಗ್ಗಿ ಹುಗ್ಗಿ ಅನ್ನೋ ಕಾನ್ಸೆಪ್ಟ್ ಇರೋದ್ರಿಂದಾಗಿ ಹಳ್ಳಿ ಜಗ್ಲಿ ಕಟ್ಟೆ ತರ ಒಂದೇನೋ ಕ್ರಿಯೇಟ್ ಮಾಡಿದ್ದಾರೆ. ಸೊ ನೋಡ್ತಾ ಹೋಗೋಣ ಒಳಗಡೆ ಸಂಕ್ರಾಂತಿ ಸಂಭ್ರಮಕ್ಕೆ ಏನೆಲ್ಲ ಮಾಡಿದ್ದಾರೆ ಅಂತ. ಸುಗ್ಗಿ ಹುಗ್ಗಿ 2025 ಈ ಸಂದರ್ಭದಲ್ಲಿ ಮಂಡ್ಯ ಬೆಲ್ಲದ ಪರಿಷೆ ಕೂಡ ಇಲ್ಲಿದೆ. 10ನೇ ತಾರೀಕಿಂದ 14ನೇ ತಾರೀಕುವರೆಗೂ, ಅಂದ್ರೆ ಸಂಕ್ರಾಂತಿವರೆಗೂ ಕೂಡ ನಡೆಯುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಬೆಲ್ಲದಿಂದ ಏನೇನೆಲ್ಲ ಡಿಸೈನ್ ಮಾಡಿದ್ದಾರೆ ಅಂತ ಹೇಳಿ. ಕಾಮಧೇನು ಮಂಡ್ಯ ಅಂತ ಹೇಳಿದ್ರೆ ಸಕ್ಕರೆಗೆ ಫೇಮಸ್ಸು, ಬೆಲ್ಲಕ್ಕೆ ಫೇಮಸ್ಸು. ಸೊ ಆ ಬೆಲ್ಲದಿಂದ ಒಂದಷ್ಟು ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಹಸುಗಳಾಗಿರಬಹುದು, ಜೊತೆಗೆ ಸಂಕ್ರಾಂತಿಯಲ್ಲಿ ಇದೊಂದು ಡಿಸೈನ್ ಕಾಮನ್ ಆಗಿ ಮಾಡ್ತಾರಲ್ವಾ, ಮಡಿಕೆಯಲ್ಲಿ ಬೆಣ್ಣೆ ಮತ್ತೆ ಗಾಳಿಪಟಗಳು ಫೇಮಸ್ ಅಲ್ವಾ, ಅದನ್ನೆಲ್ಲ ಮಾಡಿದ್ದಾರೆ. ಅಂದ್ರೆ ಕಬ್ಬು ಎಲ್ಲ ಡಿಸೈನ್ಸ್ ಕೂಡ ಇಲ್ಲಿದೆ. ಮಂಡ್ಯ ಬೆಲ್ಲದಿಂದ ಮಾಡಿರೋದು ಅಂತ ಹೇಳಿ ಅದನ್ನು ಕೂಡ ಡಿಸೈನ್ ಮಾಡಿದ್ದಾರೆ ನೋಡಿ. ಇಲ್ಲಿ ಸ್ವಸ್ತಿಕ್ ಇದೆ. ಸೊ ಮಾಡಿರೋದು ಇವರೆಲ್ಲ ಅಂತ ಹೇಳಿ ಬಹುಶಃ ಅನ್ಕೋತೀನಿ, ಅದೇ ಕಾರಣಕ್ಕೆ ಇಲ್ಲಿ ಫೋಟೋ ತಗೊಂಡಿದ್ದಾರೆ ಅನ್ಸುತ್ತೆ. ಸಂಕ್ರಾಂತಿ ಅದಕ್ಕೋಸ್ಕರ ರಂಗೋಲಿ ಬಿಡ್ಸಿದ್ದಾರೆ, ಬಟ್ ರಂಗೋಲಿ ಎಲ್ಲ ಹಾಳಾಗ್ಬಿಟ್ಟಿದೆ 2 ದಿನದಿಂದ ಜನ ಬಂದು ಹೋಗ್ತಿರೋದಕ್ಕೆ. ನಾನು ಆಗ್ಲೇ ಹೇಳ್ದೆ ಅಲ್ವಾ, ಸಂಕ್ರಾಂತಿ ಸುಗ್ಗಿ ಅಂತ ಹೇಳಿದ್ರೆ ಕಣನೆಲ್ಲ ಸಾರಿಸಿ ನಾವೇನ್ ಬೆಳೆ ಬೆಳೆದಿರ್ತೀವೋ ರಾಗಿ, ಭತ್ತ ಇದನ್ನೆಲ್ಲ ಒಟ್ಟುಗೂಡಿಸಿ ಅಲ್ಲಿ ಪೂಜೆ ಮಾಡಿ ಅದಾದ ನಂತರದಲ್ಲಿ ಅದನ್ನ ಮಾರ್ಬೇಕು ಅಥವಾ ಮನೆಗೆ ಇಟ್ಕೋಬೇಕು, ಈ ರೀತಿ ಎಲ್ಲ ಪ್ರಕ್ರಿಯೆ ನಡೆಯುದು.
ಸೊ ಆ ಒಂದು ಪ್ರಕ್ರಿಯೆನ ತೋರ್ಸಕ್ಕೆ ಅಂತ ಹೇಳಿ ಆ ಕಣದಲ್ಲಿ ಯೂಸ್ ಮಾಡುವಂತಹ ವಸ್ತುಗಳಾಗಿರ್ಬೋದು ಎಲ್ಲವನ್ನ ಕೂಡ, ಅಂದ್ರೆ ನಾವು ಒಂದು ಬೆಳೆನ ಬೆಳೆಯೋದಕ್ಕೆ ನೇಗಿಲು ಉಳೋದಾಗಿರ್ಬೋದು, ಎಲ್ಲ ಏನೇನೆಲ್ಲ ಯೂಸ್ ಮಾಡ್ತೀವಿ ಒಂದಷ್ಟು ಐಟಮ್ಸ್ ಅದೆಲ್ಲ ತೋರಿಸ್ತಾರೆ. ಮತ್ತೆ ಸುಗ್ಗಿ ಸಂಭ್ರಮ ಅಂತ ಹೇಳಿದ್ರೆ ಯಾವ ರೀತಿ ಹಳ್ಳಿಗರು ನಿಜವಾಗ್ಲೂ ಆಚರಣೆ ಮಾಡ್ತಾರೆ ಅದನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಬೆಳೆಗಳನ್ನೆಲ್ಲ ಇಟ್ಟು ಸುಗ್ಗಿ ಹುಗ್ಗಿ ಸಂಭ್ರಮದಲ್ಲಿ ಲಕ್ಕಿ ಡ್ರಾ ಕೂಡ ಇದೆ. ಯಾರು ಹೆಸರು ಬರೆದಿಟ್ಟು ಹೋದ್ರೆ ಅದಾದ್ಮೇಲೆ ಯಾವ್ದಾದ್ರು ಗಿಫ್ಟ್ ಸಿಗಬಹುದು. ಮತ್ತೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಜನಕ್ಕೆ ಗೊತ್ತಾಗೋದಿಲ್ಲ ಯಾವತ್ತು ಏನೇನಿದೆ ಅಂತ ಹೇಳಿ. 4 ಡೇಸ್ ನಡೀತಾ ಇರೋದ್ರಿಂದ ಡೇ 1 ಏನ್ ಮಾಡ್ತಾರೆ, ಡೇ 2 ಏನಿರುತ್ತೆ, ಮತ್ತೆ ಡೇ 3, ಡೇ 4 ಕಂಪ್ಲೀಟ್ ಆಗಿ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ಡೇ 3 ಮಾತ್ರ ಅಷ್ಟೇನಾ? ಡೇ 4 ಅಲ್ವಾ, 4 ದಿನ ಅಲ್ವಾ ನಡೆಯೋದು? ಇವತ್ತು ಆಲ್ರೆಡಿ ನಾವು ಡೇ 2 ಅಲ್ಲಿ ಬಂದಿರೋದು. I mean sorry, 10th ಇಂದ ಸ್ಟಾರ್ಟ್ ಆಗಿರೋದಲ್ವಾ ಡೇ 3. ಈಗ ಆಲ್ರೆಡಿ ಒಂದಷ್ಟು ಗೇಮ್ಸ್ಗಳು ಅದು ಇದೆಲ್ಲ ಮುಗ್ದೋಗ್ಬಿಟ್ಟಿದೆ. ಅವಾಗಿಂದ DJ ಹಾಕೊಂಡು ಹಿಂಸೆ ಕೊಡ್ತಾವ್ರೆ, ಎದೆಗೆ ಹೊಡ್ದಂಗ್ ಆಗ್ತಿದೆ. ಅದ್ರ ಮಧ್ಯೆ ಜನ ಪಾಪ ಸಹಿಸ್ಕೊಂಡು ಏನೋ ಮಾಡ್ತಾ ಇದಾರೆ. ಮಕ್ಕಳನ್ನೆಲ್ಲ ಎತ್ತಿನ ಗಾಡಿಯಲ್ಲಿ ಹಾಕಿ ಫೋಟೋ ಶೂಟ್ ಮಾಡಿಸ್ಕೊತಿದ್ದಾರೆ. ಸಂಕ್ರಾಂತಿ ಅಂತ ಅಂದ್ರೆ ಸಂಕ್ರಾಂತಿ ಸಂದರ್ಭದಲ್ಲಿ ಗಾಳಿಪಟಗಳು ಹಾರಿಸೋದು, ಅದರ ಸ್ಪರ್ಧೆಗಳೆಲ್ಲ ಜಾಸ್ತಿ ಇರೋದ್ರಿಂದ ಇಲ್ಲಿ ಅದರ ಮಾರಾಟ ಕೂಡ ನಡೀತಿದೆ. ಮತ್ತೆ ಅದಕ್ಕೆ ಹಗ್ಗಗಳೆಲ್ಲ ಇರುತ್ತಲ್ವಾ, I mean ದಾರ, ಗಾಳಿಪಟ ಹಾರಿಸೋದಕ್ಕೆ ಆ ರೀತಿ ಸ್ಪೆಷಲ್ ದಾರಗಳನ್ನ ಕೂಡ ಇಲ್ಲಿ ಮಾರಾಟ ಮಾಡ್ತಿದ್ದಾರೆ ಸ್ಪೆಷಲ್ ಆಗಿ. ನೋಡಿ, ಬೆಳಗ್ಗೆ 10ರಿಂದ ರಾತ್ರಿ 9:30ವರೆಗೂ ಕೂಡ ಇರತ್ತೆ. ಇಲ್ಲಿ ಬರೀ ನಾನು ಅವಾಗಿಂದ ಅನ್ಕೊಂಡೆ suggi ಹುಗ್ಗಿ ಅಂತ ಹೇಳಿ ಹಬ್ಬದ ಸಂಭ್ರಮಾಚರಣೆ ಮಾತ್ರ ಅಂತ. ಇಲ್ಲಿ ವಸ್ತು ಪ್ರದರ್ಶನ ಇದೆ, ಮತ್ತೆ ಜೊತೆಗೆ ಅವರೆಬೇಳೆ ಮೇಳ ಕೂಡ ಇದೆ. ಸೊ ಅದಕ್ಕೆ ಬೇಕಾದಂಗೆ ಒಂದಷ್ಟು ಸ್ಟಾಲ್ಸ್ ಗಳೆಲ್ಲ ಇದೆ, ಪರ್ಚೇಸ್ ಮಾಡೋರಿಗೆ ಈಸಿ ಆಗ್ಲಿ ಅಂತ ಹೇಳಿ. ಬಟ್ಟೆ ಬೇಕಾ, ಮನೆಗ್ ಬೇಕಾಗಿರುವಂತಹ ಕಿಚನ್ ಐಟಮ್ಸ್ ಅಥವಾ ಬೇರೆ ಬೇರೆ ಏನ್ ಬೇಕು ಎಲ್ಲ ಸಿಗತ್ತೆ. ನಿಮ್ಗೆ ಏನ್ ಬೇಕು ಎಲ್ಲದನ್ನು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಸ್ಪೆಷಲ್ ಲೊಕೇಶನ್ ಅಲ್ಲಿ ನಮ್ ಜನ ಬಂದು ಸುಮ್ನೆ ನೋಡ್ಕೊಂಡು ಹೋಗ್ತಾರ. 100% ತಿನ್ನೋಕಂತೂ ಬಂದೇ ಬರ್ತಾರೆ, ತಿಂತಾ ಇದ್ದಾರೆ ಜನ. ಹಂಗಾಗಿ ಬೇಕಾಗಿರುವಂತಹ ಚಾಟ್ಸ್ ಎಲ್ಲ ಇಲ್ಲಿ ಸಿಗ್ತಾ ಇದೆ. ಪಾನಿಪುರಿ, ಮಸಾಲೆ ಪುರಿಯಿಂದ ಹಿಡಿದು. ಬಾಂಬೆಯಿಂದ? ಯಾಕೆ ನೀವು ಕರ್ನಾಟಕದಲ್ಲಿ? ಓಹೋ, ನೆಕ್ಸ್ಟ್ ಲೆವೆಲ್ ಅಂಕಲ್ ನೀವು. ಸೊ ಎಲ್ಲಾ ತರದ ಸ್ನಾಕ್ಸ್ ಅದು ಇದು ಎಲ್ಲ ಸಿಕ್ತು. ಎಲ್ಲ ತಿನ್ನೋಕೇನಿದೆ ಅದು ಇದು ಪರ್ಚೇಸ್ ಮಾಡೋದಕ್ಕೆ ಏನಿದೆ ಅಂತೆಲ್ಲ ಹುಡುಕುವಾಗ ಒಬ್ರು ಸ್ಪೆಷಲ್ ಆಗಿ ಸಿಕ್ಕರು. ಇಲ್ಲಿ ಬುಕ್ ಸೇಲ್ ಮಾಡ್ತಿದ್ದಾರೆ. ಬುಕ್ ಸೇಲ್ ಮಾಡೋದ್ರ ಹಿಂದೆ ಕೂಡ ಒಂದು ಸ್ಟೋರಿ ಇದೆ, ಏನು ಅಂತ ಹೇಳಿ ಅವ್ರ ಹತ್ರನೇ ಕೇಳೋಣ. ಹೇಳಿ ಸರ್.
ನಮಸ್ತೆ ಮ್ಯಾಮ್.
ನಮಸ್ತೆ.
ನಾವೆಲ್ಲ ರಂಗಭೂಮಿ ಕಲಾವಿದ್ರು.
ಓಕೆ.
ಸಿನಿಮಾ ಮಾಡಬೇಕು ಅಂತಾನೆ ಒಂದು ಕನ್ನಡ ಪುಸ್ತಕನ ಬರೆದು ಈ ಪುಸ್ತಕನ ಸೆಲ್ ಮಾಡಿ ಬರೋ ಹಣದಿಂದ ಸಿನಿಮಾ ಮಾಡೋದಕ್ಕೆ ಅಂತ ಹೊರಟಿದೀವಿ. ಸೊ ಈ ಪುಸ್ತಕದೊಳಗಡೆನೂ ಅಷ್ಟೇನೆ 5 ಸಣ್ಣ ಕಥೆಗಳಿದೆ. ಮುಂಚೆ ಎಲ್ಲ ಅಜ್ಜ ಅಜ್ಜಿ ಅಂದ್ರು ಮೊಮ್ಮಕ್ಕಳಿಗೆ ಇಲ್ಲ ಇಲ್ಲ ಇಲ್ಲ, Cinema suspense thriller, scam based.
ಓಕೆ, ಅದೇ ಕತೆನ ಫಿಲ್ಮ್ ಮಾಡ್ತೀರಾ ಅಥವಾ Okay. Okay.
So ಈ ಪುಸ್ತಕದೊಳಗಡೆ 5 ಸಣ್ಣ ಕಥೆಗಳಿದೆ.
ಹಾ ಹ್ಮ್ ಹ್ಮ್
ಮುಂಚೆ ಎಲ್ಲ ಅಜ್ಜ ಅಜ್ಜಿ ಅಂದ್ರು ಮೊಮ್ಮಕ್ಕಳಿಗೆ ಮಕ್ಕಳುಗಳಿಗೆಲ್ಲ ಕಥೆಗಳನ್ನ ಹೇಳ್ತಿದ್ರಲ್ಲ.
ಹ್ಮ್ ಹ್ಮ್
ಸೊ ನಾವು ಕರ್ನಾಟಕದ ಒಂದಷ್ಟು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಜ್ಜ ಅಜ್ಜಿ ಹತ್ರನೇ ಕಥೆಗಳನ್ನ ಹೇಳ್ಸಿ ಒಂದು 60 ಕಥೆಗಳನ್ನ ಡಾಕ್ಯುಮೆಂಟ್ರಿ ಮಾಡಿದೀವಿ. ಸೊ ಅದರಲ್ಲಿ the best 5 ಕಥೆಗಳನ್ನ ಬರವಣಿಗೆ ರೂಪಕ್ಕೆ ತಗೊಬಂದು ಇಂಪ್ರೂವೈಸ್ ಮಾಡಿ ಈ ಪುಸ್ತಕದೊಳಗಡೆ ಇಟ್ಟಿದೀವಿ.
ಓಕೆ. ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆ ಹೋಗಿ ಸ್ಟೋರಿ ಕೇಳಿಸ್ಕೊಂಡು ಅದನ್ನ ಬುಕ್ಕಿಂಗ್ ಮಾಡಿರೋದು.
ಹೌದು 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 ಹೌದು.
Okay fine.
5 ಕಥೆಗಳು ಬೇರೆ ಬೇರೆ ಜಾನರ್ ಅಲ್ಲಿ ಇದೆ ಅಂಡ್ ಕನ್ನಡದ ಬೇರೆ ಬೇರೆ ಸೊಗಡಿನಲ್ಲಿದೆ.
Okay fine. ಈಗ ಆ ಒಂದು ಕ್ರೌಡ್ ಫಂಡಿಂಗ್ ನ ಕಲೆಕ್ಟ್ ಮಾಡಿ ಸಿನಿಮಾ ಮಾಡ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಇದ್ದಾರೆ. ಇಲ್ಲಿಗಲ್ ಸಮಥಿಂಗ್ ಏನಿದು?
Illegal cinema.
Illegal. Okay, movie ಹೆಸರು ಇಲ್ಲಿಗಲ್. ಅದಕ್ಕೆ ಈ ಕ್ರೌಡ್ ಫಂಡಿಂಗ್ ಎಲ್ಲ ನಡೀತಿದೆ. ಆಲ್ರೆಡಿ 15,000 ಕಾಪಿನ ಸೇಲ್ ಮಾಡ್ಬಿಟ್ಟಿದಾರಂತೆ ಈ ಬುಕ್ ನ ಪ್ರಿಂಟ್ ಮಾಡಿ.
2 ತಿಂಗಳಲ್ಲಿ 15,000 ಕಾಪಿ ಸೆಲ್ ಮಾಡಿ.
2 ತಿಂಗಳಲ್ಲಿ 15,000 ಕಾಪಿನ, ಅದು 1 to 1 ಎಲ್ಲರ ಹತ್ರ ಮಾತಾಡಿ ಇಲ್ಲಿ ಏನಿದೆ, ಈ ಬುಕ್ ಅಲ್ಲಿ ಏನಿದೆ, ಬುಕ್ ಆಡ್ತಿರೋ ಅಂದ್ರೆ ಬುಕ್ ನ ಸೇಲ್ ಮಾಡ್ತಿರೋ ರೀಸನ್ ಏನು ಅದನ್ನ ಕಂಪ್ಲೀಟ್ ಆಗಿ ಅವ್ರಿಗೆ ಹೇಳ್ಬಿಟ್ಟು ಮಾಡ್ತಿದ್ದಾರೆ.
1 to 1.
ತುಂಬಾ ಒಳ್ಳೇದಾಗ್ಲಿ.
Thank you so much. Thank you.
ಇಂಥದ್ ಸಿಗತ್ತೆ ಇಂಥದ್ ಸಿಗಲ್ಲ ಅನ್ನೋಂಗೆ ಇಲ್ಲ, ಎಲ್ಲಾ ತರದ್ದು ಸಿಗತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಬೇಕಾಗಿರುವಂತಹ ಎಲ್ಲಾ ಐಟಮ್ಸ್, ಹುಡುಗಿಯರಿಗೆ ಬೇಕಾಗಿರುವಂತಹ ಈ ರೀತಿಯ ಐಟಮ್ಸ್ ಎಲ್ಲವೂ ಕಂಪ್ಲೀಟ್ ಆಗಿ ಸಿಗತ್ತೆ. ಸಣ್ಣ ಮಕ್ಕಳನ್ನಂತೂ ಕೇಳೋದೇ ಬೇಡ, ಅವ್ರಿಗೆ ಬೇಕಾಗಿರೋ ಅಷ್ಟು ಸಿಗತ್ತೆ. ಏನ್ ಚಿನ್ನ ನಿನ್ನ ಹೆಸರು? Neshvitha. Are you enjoying? ಮತ್ತೆ ನಮ್ಮಂತವ್ರಿಗೆ ಇರ್ತೀವಲ್ಲ ನಾವು, ಮನೆಗೇನೋ ದಬಾಕ್ಬೇಕು ತುಂಬಿಸ್ಕೋಬೇಕು ಅಂತ, ಅಂಥವ್ರಿಗೆ ಬೇಕಾಗಿರುವಂತಹ ಒಂದಷ್ಟು ಮನೆಗೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದೆ ಅಂಡ್ ಫುಡ್ ಕೌಂಟರ್ಸ್ ಎಲ್ಲ ಇದೆ ಇಲ್ಲಿ. ಹಾಯ್, ಏನ್ ಐಟಮ್ಸ್ ಇದೆಲ್ಲ? ಹೋಮ್ ಡೆಕೋರ್ಸ್ ಅಂತನಾ? ನಿನ್ ಹೆಸರೇನ್ಪಾ? ಅದಿತಿ. ಓಕೆ, ಏನ್ರಲ್ಲಿ ಮಾಡಿರೋದು ಇದೆಲ್ಲ? ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತದ್ದು ಹೋಮ್ ಡೆಕೋರ್ ಐಟಮ್ಸ್ ಎಲ್ಲ ಇದೆ. ಈ ಅಣಬೆಗಳೆಲ್ಲ, ಹ್ಯಾಂಗಿಂಗ್ ಐಟಮ್ಸ್ ಕೂಡ ಇದೆ. ಅದರ ಜೊತೆಯಲ್ಲಿ ಇಡುವಂಥದ್ದು ಮನೆಯಲ್ಲಿ ಬೇಕಾಗಿರುವಂತಹ ಒಂದಷ್ಟು ಡಿಸೈನರ್ ಐಟಮ್ ಅಂದ್ರೆ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇದೆ. ನಾನು ನನ್ ಗಂಡ ಇಬ್ರು ಮೊದಲೇ ತಿಂಡಿ ಪೋತ್ರು, ಎಲ್ಲಿ ಏನ್ ಕಾಣಿಸಿದ್ರು ಸ್ಪೆಷಲ್ ಆಗಿ ಖಂಡಿತ ಬಿಡಲ್ಲ. ಇನ್ ಇಲ್ಲಿಗೆ ಬಂದಾದ್ಮೇಲೆ ಅವರೇ ಬೇಳೆ ಮೇಳ ಕೂಡ ನಡೀತಾ ಇರೋದ್ರಿಂದ ಅವರೇ ಬೇಳೆ ಹೋಳಿಗೆ ತಗೊಂಡಿದೀವಿ. ನೋಡಿ ಇಲ್ಲಿ ಕಂಪ್ಲೀಟ್ ಆಗಿ ಅವರೇ ಬೇಳೆ ಕಾಣಿಸ್ತಾ ಇದೆ. ಲಾಸ್ಟ್ ಟೈಮ್ ಅವರೇ ಬೇಳೆ ಮೇಳಕ್ಕೆ ಹೋದ್ರೂ ನಮ್ಗೆ ಅವರೇ ಬೇಳೆ ಕಾಣಿಸ್ಲಿಲ್ಲ ಒಬ್ಬಟ್ಟಲ್ಲಿ, ಬಟ್ ಅದರಿಂದನೇ ಮಾಡಿದ್ದು ಅಂತ ಹೇಳಿದ್ರು. ತಿಂದ್ವಿ, ಟೇಸ್ಟ್ ಚೆನ್ನಾಗಿತ್ತು. ಬಟ್ ಈಗ ಅವರೇ ಬೇಳೆ ಕಾಣಿಸ್ತಾ ಇದೆ.
ಫ್ಲೇವರು ಗೊತ್ತಾಗ್ತಿದೆ ಅದೇ ಅಂತ. ಚೆನ್ನಾಗಿದೆ ಅದು. ಬೇಳೆ ಹೋಳಿಗೆ ತರನೇ, ಬಟ್ ಅವರೇ ಬೇಳೆ ಅನ್ನೋದು ಗೊತ್ತಾಗ್ತಿದೆ, ಫ್ಲೇವರ್ ಗೊತ್ತಾಗ್ತಿದೆ. ಸೊ ಒಬ್ಬಟ್ಟು ತಿಂದಾಯ್ತು. ಒಬ್ಬಟ್ಟು ತಿಂದಾದ್ಮೇಲೆ ನಾವು ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಳಿ ಈಗ ಮಸಾಲೆ ದೋಸೆ ತಿನ್ನಕ್ ಬಂದಿದ್ದೀವಿ. ಸೊ ಬಿಸಿ ಬಿಸಿ ಮಸಾಲೆ ದೋಸೆ ಕೈಗೆ ಬಂದಿದೆ.
ಅವರೇ ಬೆಳೆ ಹಾಕಿದ್ದಾರೆ.
ಇದ್ರಲ್ಲೂ ಅಷ್ಟೇ ಅವರೇ ಬೇಳೆ ಕಾಣಿಸ್ತಾ ಇದೆ. ತೋರಿಸಿ, ಅದನ್ನೇ ತೋರಿಸಿ ಅಂದ್ರೆ ಅದನ್ನೇ ತೆಗ್ದ್ಬಿಟ್ರಲ್ಲ ನೀವು. ನೋಡಿ ಇಲ್ಲಿ ಅವರೇ ಬೇಳೆ ನೀಟಾಗಿ ಕಾಣಿಸ್ತಾ ಇದೆ. ಏನೇ ಐಟಮ್ ತಗೊಂಡ್ರು ಅವರೇ ಬೇಳೆ ಮೇಳಕ್ ಬಂದಿದ್ದು ಮೋಸ ಇಲ್ಲ. ಆದ್ರೆ ಗೊತ್ತಾಗಿದೆ ನಮ್ಗೆ ಅವರೇ ಬೇಳೆ ಮೇಳ ಅಂತ ಇಲ್ಲಿಗೆ ಬಂದಾದ್ಮೇಲೆ. ಹೆಂಗಿದೆ?
ಚೆನ್ನಾಗಿದೆ ದೋಸೆ, ಟೇಸ್ಟಿಯಾಗಿದೆ.
ಟೇಸ್ಟಿ ಆಗಿದ್ಯಾ? ನೀವು ಮುಖ ಮಾಡ್ಕೊಳ್ಳೋದು ನೋಡಿದ್ರೆ ಟೇಸ್ಟಿ ಆಗಿದೆ ಅಂತ ಫೀಲ್ ಆಗ್ತಿಲ್ಲ. ಜನ ತಿನ್ನೋದ್ ಬಿಡ್ಬೇಕು ಅಂತ ಅನ್ಸುತ್ತ ಆಮೇಲೆ.
ಇಲ್ಲ ಕಣಮ್ಮ, ಚೆನ್ನಾಗಿದೆ.
ಖುಷಿಯಿಂದ ಹೇಳ್ಬೇಕು.
ಖುಷಿಯಿಂದನೇ ಹೇಳ್ತಿರೋದು, ಚೆನ್ನಾಗೈತೆ.
ಸುಮ್ನೆ ಹೇಳ್ತಿರೋದಲ್ಲ, ನಿಜ ಚೆನ್ನಾಗಿದೆ ಅಲ್ವಾ? ನೋಡಿ, ದೊಡ್ಡ ದೊಡ್ಡ ಗೊಂಬೆಗಳು, ತೊಗಲು ಗೊಂಬೆ ಅಂತ ಅಂತಾರೆ ಅನ್ಸುತ್ತೆ ಬಹುಶಃ. ನನ್ಗೆ ಅಷ್ಟು ಕ್ಲಾರಿಟಿ ಇಲ್ಲ, ಗೊತ್ತಿದ್ದವರು ಕಮೆಂಟ್ ಅಲ್ಲಿ ತಿಳಿಸಿ, ತಿಳ್ಕೊತೀನಿ. ಸೊ ಇದನ್ನೆಲ್ಲ ಹಾಕೊಂಡು ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋರು ಈಗ ಸ್ವಲ್ಪ ಪಾಪ ರೆಸ್ಟ್ ತಗೊಳ್ತಾ ಇದ್ದಾರೆ. ಇಲ್ಲಿ ಒಂದು ಕಡೆ ಇದೇ ಸುಗ್ಗಿ ಹುಗ್ಗಿಯ ಸ್ಪೆಷಲ್ ರಂಗೋಲಿ ಸ್ಪರ್ಧೆ ಕೂಡ ನಡೆದಿದೆ, ಆಲ್ರೆಡಿ ನಡೆದು ಹೋಗಿದೆ. ಸೊ ತುಂಬಾ ಜನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಒಂದೊಂದಷ್ಟು ಡಿಸೈನ್ಸ್ ಮಾಡಿದ್ದಾರೆ. ಸೊ ಗೆದ್ದವ್ರು ಯಾರು, ತೀರ್ಪೇನಾಗಿದೆ ಅದ್ರ ಬಗ್ಗೆ ಗೊತ್ತಿಲ್ಲ ಇಲ್ಲಿ. ಯಾಕಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅವ್ರನ್ನ ಯಾರನ್ನು ಮಾತಾಡ್ಸಕ್ ಹೋಗಿಲ್ಲ, ಸಿಕ್ಕಿಲ್ಲ ಅವರು. ಮತ್ತೆ ಈ ಕಡೆ ಬಂದ್ರೆ ಎಲ್ಲ ಅಂಗಡಿಗಳಾಗಿರ್ಬೋದು, ಊಟ ತಿಂಡಿ ಅದು ಇದು ಎಲ್ಲ ಸಿಗ್ತಾ ಇದೆ ಆಸ್ ಯೂಶುವಲ್. ಹಗ್ಗ ಜಗ್ಗಾಟಕ್ಕೂ ಕೂಡ ಒಂದಷ್ಟು ವೇದಿಕೆ ರೆಡಿ ಆಗಿದೆ ಆಲ್ರೆಡಿ. ಹಗ್ಗ ಜಗ್ಗಾಟ ಸ್ಟಾರ್ಟ್ ಆಯ್ತು. ಎರಡು ಟೀಮ್ ರೆಡ್ ಅಂಡ್ ಬ್ಲೂ ನಲ್ಲಿ ಫೈಟ್ ಮಾಡೋದಕ್ಕೆ ರೆಡಿ ಆಗಿದೆ. ಬರೀ ಬ್ಯಾಟರಾಯನಪುರ ಲೇಡೀಸ್ ಏನಿದ್ದಾರೆ ಅವ್ರು ಮಾತ್ರ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಹೇಳಿ ರೂಲ್ಸ್ ಇತ್ತು. ಸೊ ರೆಡ್ ಅವ್ರು ಕಂಪ್ಲೀಟ್ ಸ್ಟ್ರಾಂಗ್ ಆಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ. Almost first match red team ಗೆದ್ಬಿಟ್ಟಿದೆ already. ಒಂದು ಮ್ಯಾಚ್ ರೆಡ್ ಟೀಮ್ ಅವ್ರು ಗೆದ್ದಾದ್ಮೇಲೆ ಸೆಕೆಂಡ್ ಮ್ಯಾಚ್ಗೆ ಅವ್ರ ಪ್ಲೇಸ್ ನ ಚೇಂಜ್ ಮಾಡಿ, ಅಂದ್ರೆ ಎಕ್ಸ್ಚೇಂಜ್ ಮಾಡಿ ಮತ್ತೆ ಆಡಿಸ್ತಾ ಇದ್ದಾರೆ. ಸೊ ಈ ಮ್ಯಾಚ್ ಏನಾಗುತ್ತೆ ನೋಡೋಣ.
ಈ ರೆಡ್ ಟೀಮ್ ಅವರು ನೋಡಕ್ ಮಾತ್ರ ಸಣ್ಣ ಕಾಣಿಸ್ತಾ ಇದ್ದಾರೆ, ಬಟ್ ಸಖತ್ ಎನರ್ಜೆಟಿಕ್ ಆಗಿ ಆಡ್ತಿದ್ದಾರೆ ನೋಡಿ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಫೈಟ್ ಕೊಡ್ತಿದ್ದಾರೆ. ಈ ಸರಿ ಬ್ಲೂ ಟೀಮ್ ಅವರು ಕೂಡ ಸ್ವಲ್ಪ ಎಫರ್ಟ್ ಹಾಕಿ ಎಳಿತಾ ಇದ್ದಾರೆ. ಏನಾಗುತ್ತೆ? ಆ ಸೈಡ್ ಲಕ್ ಇದೆಯಾ? ಯಾಕಂದ್ರೆ ಬ್ಲೂ ಅವರು ಕೂಡ ಈ ಸರಿ ಎಳ್ಕೊಂಡು ಹೋಗ್ತಾ ಇದಾರೆ ಆ ಕಡೆಗೆ. Done. ಈ ಸರಿ ಬ್ಲೂ ಟೀಮ್ ವಿನ್ ಆಗಿದೆ. ಸಖತ್ ಎಫರ್ಟ್ ಹಾಕಿ ಗೆದ್ದಿದ್ದಾರೆ. ಆಗ್ತಿರೋದು ಇಬ್ಬರು ಮಹಿಳಾ ತಂಡದ ಮಧ್ಯೆ ಹಗ್ಗ ಜಗ್ಗಾಟ. ಆದ್ರೆ ಜನ ಹೆಂಗ ಸುತ್ತುವರೆದಿದ್ದಾರೆ ಅಂದ್ರೆ, ಏನಿಲ್ಲ ಅಂತಂದ್ರು ಒಂದ್ 500 ಮೇಲಿದ್ದಾರೆ ಅನ್ಸುತ್ತೆ ಇಲ್ಲಿ ನೋಡ್ತಾ ಇರೋರು. ಸಖತ್ತಾಗಿದೆ ಗೇಮ್ ಅಂತ ಹೇಳಿ. ಸೊ ನಾವು ಕಬಡ್ಡಿನ ಮಿಸ್ ಮಾಡ್ಕೊಂಡ್ವಿ. ಬಹುಶಃ ಕಬಡ್ಡಿ ಮ್ಯಾಚ್ ಇದ್ದಾಗ ಬಂದಿದ್ರೆ ಇನ್ನ ಒಂದಷ್ಟು ಎಂಟರ್ಟೈನ್ಮೆಂಟ್ ಸಿಕ್ತಿತ್ತು ಅನ್ಸುತ್ತೆ. ಸೊ ಫೈನಲ್ ರೌಂಡ್ ನಡೀತಾ ಇದೆ, ನೋಡೋಣ ಯಾರು ಗೆದ್ದು ಬೀಗ್ತಾರೆ, ಯಾರು ಎಫರ್ಟ್ ಹಾಕಿನೂ ಸೋಲ್ತಾರೆ ಅಂತ. ಮತ್ತೆ ರೆಡ್ ಟೀಮ್ ಅವರು ತುಂಬಾ ಸ್ಟ್ರಾಂಗ್ ಆಗಿ ಎಳಿತಾ ಇದ್ದಾರೆ. ಈ ಕಡೆ ಬ್ಲೂ ಟೀಮ್ ಅವರು ಕೂಡ ಅಷ್ಟೇ ಎಫರ್ಟ್ ಹಾಕ್ತಿದ್ದಾರೆ. ಬಟ್ ಆ ಕಡೆ ಜಾಗನೇ ಲಕ್ ಇದೆ ಅಂತ ಅನ್ಸುತ್ತೆ ಬಹುಶಃ. ಯಾರು ಆ ಕಡೆ ಇದ್ರು ಗೆಲ್ತಾ ಇದ್ದಾರೆ. ಸೊ ಫೈನಲ್ ರೌಂಡ್ ಅಲ್ಲಿ ರೆಡ್ ಟೀಮ್ ಗೆದ್ದಿದೆ. ಸೊ ಒಂದೊಂದ್ ಕಡೆ ಒಂದೊಂದ್ ರೀತಿ ಏನೇನೋ ನಡೀತಾ ಇದೆ. ಒಂದ್ ಕಡೆ ಡಿಜೆ ಹಾಕೊಂಡು ಸ್ಟೇಜ್ ಪ್ರೋಗ್ರಾಮ್ ಮಾಡೋದಕ್ಕೆ ಕೆಲವರು ರೆಡಿ ಇದ್ದಾರೆ. ಮತ್ತೊಂದ್ ಕಡೆ ಹಗ್ಗ ಜಗ್ಗಾಟಕ್ಕೆ ವೇದಿಕೆ ರೆಡಿ ಆಗಿದೆ. ಸೊ ಅದಿನ್ನ ಟೈಮ್ ಆಗತ್ತೆ ಅನ್ನೋ ಕಾರಣಕ್ಕೆ ನಾವಿಲ್ಲಿಂದ ಹೊರಡಲೇಬೇಕಾಗಿದೆ. ಮತ್ತೊಂದ್ ಕಡೆ ಸಂಕ್ರಾಂತಿ ಸ್ಪೆಷಲ್ ಸುಗ್ಗಿನ ಹೆಂಗ್ ಸೆಲೆಬ್ರೇಟ್ ಮಾಡ್ತಾರೆ, ಕಣದಲ್ಲಿ ತಾವು ಬೆಳೆದಂತಹ ಬೆಳೆಯನ್ನ ಯಾವ ರೀತಿ ಇಟ್ಟು ಜನ ಪೂಜೆ ಮಾಡಿ ಅದಾದ್ಮೇಲೆ ಏನೇನೆಲ್ಲ ಪ್ರೊಸೆಸ್ ಇರುತ್ತೆ ಅದನ್ನ ತೋರಿಸಿದ್ದಾರೆ. ಪರ್ಚೇಸಿಂಗಿಗೆ ಬೇಕಾ ಅದಕ್ಕೊಂದು ನೂರಾರು ಆಪ್ಷನ್ಸ್ ಇದೆ. ಮತ್ತೆ ಇನ್ನು 14ನೇ ತಾರೀಕು ತನಕ ನಡೀತಾ ಇರೋದ್ರಿಂದ ಇನ್ನು 2 ದಿನ ಅವರೇ ಬೇಳೆ ಮೇಳ ಕೂಡ ಇರುತ್ತೆ. ಹಂಗಾಗಿ ಯಾರೆಲ್ಲ ಬಂದು ಹೋಗ್ಬೇಕು ಅಂತ ಅನ್ಕೊಳ್ತಿರೋ, ಇಲ್ಲಿ ನಿಯರ್ ಬೈ ಅಂದ್ರೆ ಜಕ್ಕೂರ್ ನಿಯರ್ ಬೈ ಇರೋಂಥವ್ರು ಬಂದು ಹೋಗ್ಬೋದು. ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸ್ಪಾಟ್ ಆಗತ್ತೆ. ಸೊ ಯಾರ್ಯಾರಿಗೆಲ್ಲ ಬರೋದಕ್ಕಾಗುತ್ತೋ ಬಂದು ಹೋಗಿ, ವಿಸಿಟ್ ಮಾಡಿ ಹೋಗಿ, ಸ್ವಲ್ಪ ಎಂಜಾಯ್ಮೆಂಟ್ ಅಂತೂ ಖಂಡಿತ ಇರತ್ತೆ. ಸೊ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.